ಇದು ನನ್ನ ಮತದಾರರಲ್ಲಿ ವಿನಂತಿ. ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ತಪ್ಪದೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸುವ ಪಕ್ಷವನ್ನು ಹುಡುಕಿ ಆ ಪಕ್ಷಕ್ಕೆ ನೀವು ಮತ ಚಲಾಯಿಸಬೇಕಾಗಿ ಬೇಕಿಲ್ಲ ನಾನು ನಿಮ್ಮ ಹತ್ರ ಕೇಳಿಕೊಳ್ಳುತ್ತೇನೆ.
ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಇವತ್ತು ನಮ್ಮ ಜೊತೆ ಮಾತಾಡ್ತಿರುವವರು ಸಮಾಜ ಸೇವಕರು ಮತ್ತು ಶಿಕ್ಷಣ ಸಂಸ್ಥೆಗಳನ್ನು ನಿರ್ವಹಿಸುತ್ತಿರುವಂತಹ ಝಾಹಿದ್ ಹುಸೈನ್ ಸಾಹೇಬರು. ಪ್ರಜಾಪ್ರಭುತ್ವದಲ್ಲಿ ಹಬ್ಬ ಅಂತಲೇ ಮತದಾನ ಅಂದರೆ ಮತ ಚಲಾವಣೆಯನ್ನು ಪರಿಗಣಿಸಲಾಗುತ್ತೆ. ಹಬ್ಬ ಯಾಕೆ ಅಂದರೆ ದೇಶದ ಭವಿಷ್ಯವನ್ನು ಮತ್ತು ನಮ್ಮನ್ನು ಯಾರು ಆಳಬೇಕು ಎನ್ನುವುದನ್ನು ನಿರ್ಧರಿಸುವುದಕ್ಕೆ ಮತದಾರನಿಗೆ ಅಂದರೆ ಪ್ರಜೆಗಿರುವಂತಹ ಒಂದು ಪ್ರಬಲವಾದ ಅಸ್ತ್ರ ಅಂತ ಹೇಳ್ಬೋದು. ಪ್ರಜೆಗಳೇ ಪ್ರಭುಗಳು. ಈಗ ನಮ್ಮ ನಡುವೆ ಇರುವ ಝಾಹಿದ್ ಸಾಹೇಬರು ರಾಜಕೀಯವಾಗಿಯೂ ಸಾಮಾಜಿಕವಾಗಿಯೂ ಅವರು ತಮ್ಮ ಅನುಭವವನ್ನು ಬಹಳಷ್ಟು ಹೊಂದಿದ್ದಾರೆ. ಒಂದು ಕಾಲದಲ್ಲಿ ಜನತಾ ದಳದಲ್ಲಿದ್ದರು, ಕಾಂಗ್ರೆಸ್ನಲ್ಲಿದ್ದರು. ಇವರ ಜೊತೆಯಾಗಿ ಇವತ್ತು ಅಧಿಕಾರದಲ್ಲಿರುವ ಪಕ್ಷ ಮತ್ತು ಅಧಿಕಾರದಲ್ಲಿ ಇಲ್ಲದ ಪಕ್ಷದಲ್ಲಿಯೂ ಕೂಡ ಇವರ ಸಂಗಡಿಗರು ಇದ್ದಾರೆ ಅಂತ ಹೇಳ್ಬೋದು. ಉಡುಪಿಯ ಜಯಪ್ರಕಾಶ್ ಹೆಗಡೆ ಅವರಾಗಲಿ, CM Ibrahim ಆಗಲಿ, ಸರ್ ಬೊಮ್ಮಾಯಿ ಆಗಲಿ, ಲಕ್ಷ್ಮೀ ಸಾಗರ್ ಅವರಾಗಲಿ, ವೀರಪ್ಪ ಮೊಯ್ಲಿ ಅವರಾಗಲಿ, ಆಸ್ಕರ್ ಫೆರ್ನಾಂಡಿಸ್ ಆಗಲಿ, ಇವರೆಲ್ಲ ಝಾಹಿದ್ ಸಾಹೇಬರು ನಿಕಟವಾಗಿ ರಾಜಕೀಯ ಸಂಬಂಧವನ್ನು ಹೊಂದಿದಂಥ ವ್ಯಕ್ತಿಗಳು ಒಂದು ಕಾಲದಲ್ಲಿ. ಈಗ ರಾಜಕೀಯದಿಂದ ಸ್ವಲ್ಪ ದೂರ ನಿಂತಿರುವ ಝಾಹಿದ್ ಸಾಹೇಬರು ಮತದಾರರು ಮತ ಹಾಕುವುದನ್ನು ತಪ್ಪಿಸಿಕೊಳ್ಬಾರ್ದು ಅನ್ನುವ ಸಂದೇಶವನ್ನು ನೀಡ್ತಾ ಇದ್ದಾರೆ. ಯಾಕೆ ನೀವು ಈ ರೀತಿಯಲ್ಲಿ ತಮ್ಮ ಅಭಿಯಾನವನ್ನ ಮಾಡ್ತಾ ಇದ್ದೀರಿ? ಬಹಳ ಒಳ್ಳೆಯ ಕೆಲಸ. ಅದು ಯಾಕೆ ಮತದಾನ ಮಾಡಲೇಬೇಕು ಜನರು ಅನ್ನುವಂತಹ ಒಂದು ಪ್ರಜ್ಞೆ ಹುಟ್ಟಿಕೊಂಡದ್ದು?
ಮೊದಲನೇದಾಗಿ ನನಗೊಂದು ಅವಕಾಶ ಕೊಟ್ಟಕ್ಕೆ ಅನೇಕ ಅಭಿನಂದನೆಗಳು ನಿಮಗೆ. ಈ ಸಲದ ಲೋಕಸಭಾ ಚುನಾವಣೆಯು ದೊಡ್ಡ ಮಹತ್ವ ಪಡೆದಿದೆ. ಕಾರಣ, ಕೆಲವು ವರ್ಷಗಳಿಂದ ನೋಡ್ತಾ ಇದ್ದೇವೆ, ದೇಶದಲ್ಲಿ ಒಂದು ಶಾಂತಿಯಾಗಲಿ ಒಂದು ನೆಮ್ಮದಿ,
ಸಾಮಾಜಿಕ ಭದ್ರತೆ ಸುರಕ್ಷೆ ಇಲ್ಲದಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಕಾರಣ ಈಗಿನ ಸರ್ಕಾರ. ಇದಕ್ಕೆ ಈ ಸರ್ಕಾರವನ್ನು ಬದಲಾವಣೆ ಮಾಡಬೇಕಾದ್ರೆ ನಮ್ಮಲ್ಲಿ ಒಂದೇ ಹತ್ಯಾರ ಇರುವುದು, ಅದು ಮತದಾನ. ಬಡತನದ ರೇಖೆಯಿಂದ ಬಡವರು ಕೆಳಗೆ ಬರ್ತಾ ಇದ್ದಾರೆ, ನಿರುದ್ಯೋಗಿಗಳು ಜಾಸ್ತಿ ಆಗ್ತಾ ಇದ್ದಾರೆ ಮತ್ತು ಪರಸ್ಪರ ಸೌಹಾರ್ದವನ್ನು ಕೆಡಿಸ್ತಾ ಇದ್ದೇವೆ. ಇಂದು ಈ ಕಾಲದಲ್ಲಿ ಕೂಡ ಒಂದು ಮತದಾನದ ಮೇಲೆ ಆಸಕ್ತಿ ಇಲ್ಲ ಹೇಳಿ ಆದರೆ ನೋವಿನ ವಿಷಯವಾಗಿದೆ.
ಸಾಮಾನ್ಯವಾಗಿ ಯಾವ ಚುನಾವಣೆ ನಡೆಯುವಾಗಲೂ 60% 70% ಮತದಾನ ಆಗೇ ಆಗುತ್ತೆ.
ಆಗ್ತಾರೆ.
ನೀವು ಯಾವ ಆಧಾರದಲ್ಲಿ ಹೇಳ್ತಾ ಇದ್ದೀರಾ ಮತದಾನದಲ್ಲಿ ಇಂಟ್ರೆಸ್ಟ್ ಇಲ್ಲ, ಜನರು ಕಳ್ಕೊಂಡಿದ್ದಾರೆ ಅಂದ್ರೆ ಆಡಳಿತಾತ್ಮಕವಾಗಿ ಭ್ರಮ ನಿರಸನವಾದ್ದರಿಂದಲ ಅಥವಾ ಜನರಲ್ಲಿರೋ?
ಈ ಕೆಲವು ಕಡೆ 70% ಆಗ್ಬೋದು, ಕೆಲವು 40% ಆದದ್ದು ಕೂಡ ಇದೆ. ಮತದಾನ ಹಾಕಿದ್ರೆ ನಮ್ಮ ಈ ದೇಶದ ಭವಿಷ್ಯವನ್ನು ನಿರ್ಮಿಸುವಂಥ ಸರ್ಕಾರವನ್ನು ನಾವು ಆರಿಸಬೇಕು. ಈಗ ಏನಾಗಿದೆ ಉಂಟ, ಈ ರಜೆ ಕಾಲ ಬಂದಿದೆ, ಶಾಲೆಗೆಲ್ಲ ರಜೆ ಏಪ್ರಿಲ್ ಮೇಯಲ್ಲಿ, ಜೊತೆಯಲ್ಲಿ ಲೋಕಸಭಾ ಚುನಾವಣೆ ಕೂಡ ಬಂದಿದೆ. ಅನೇಕರ ಕುಟುಂಬದವರು ಹೊರಗಿದ್ದಾರೆ.
ಅಂತೂ ಕುಟುಂಬದವರು ಹೊರಗಿದ್ದಾರೆ,
ಇಲ್ಲಿ ಕುಟುಂಬ ಸಮೇತ ಮಕ್ಕಳ ಸಮೇತ ಹೊರಗೆ ಹೋಗುವ, ಈ ರಜೆಯಲ್ಲಿ ಹೊರಗೆ ಹೋಗುವ, ದುಬೈಗೆ ಹೋಗುವ, ಸೌದಿಗೆ ಹೋಗಲಿಕ್ಕೆ ಹೋಗ್ತಾರೆ.
ಹೊರದೇಶಗಳಿಗೆ ದುಬೈಗೋ ಕುವೈಟಿಗೋ ಸೌದಿಗೋ, ಇದು ಮುಸ್ಲಿಮರಲ್ಲಿ ಜಾಸ್ತಿ ಇರುವಂತದ್ದು.
ಮುಸ್ಲಿಮರಲ್ಲಿಯೂ ಇದೆ, ಕ್ರಿಶ್ಚಿಯನ್ನಲ್ಲಿಯೂ ಇದೆ, ಎಲ್ಲ ಜಾತಿಯಲ್ಲಿ ಇದ್ದಾರೆ. ದುಬೈಯಲ್ಲಿ ಒಬ್ಬರೇ ಇರುವುದಲ್ಲ, ಎಲ್ಲ ಜಾತಿಯವರು ಇದ್ದಾರೆ.
ಹೋದ್ರೆ ಹೋಗ್ಲಿ, ಏನಾಗಿದೆ ತೊಂದರೆ ಇದರಲ್ಲಿ? ಈಗ
ನಾನು ಹೇಳುದು ಹೋಗುದಾದ್ರೆ ಹೋಗಬಾರ್ದು ಹೇಳುವುದಿಲ್ಲ ನಾನು, ಹೋಗ್ಬೇಕು. ಒಂದು, ನೀವು ಮತದಾನ ಮಾಡಿ ಹೋಗಿ. ಎರಡನೇದಾಗಿ, ನೀವು ಹೋದ್ರೆ ಮತದಾನದ ತಾರೀಕಿನ ಮೊದಲು ಬಂದು ಮತವನ್ನು ಚಲಾಯಿಸಿ. ಇದು ನನ್ನ ಕಳಕಳಿಯ ವಿನಂತಿ.
ಅಂದ್ರೆ ಮತದಾನ ತಪ್ಪಿಸಿಕೊಳ್ಳುವಂತಿಲ್ಲ.
ಮತದಾನ ತಪ್ಪಿಸಿಕೊಳ್ಳಬಾರ್ದು ನಾನು ಕೇಳ್ಕೊಳ್ತೇನೆ.
ನಿಮಗೆ ಹಾಗೆ ಅನಿಸುವುದಾದ್ರೂ ಯಾಕೆ?
ನನ್ನ ಮನಸ್ಥಿತಿಯೆಲ್ಲ ಪ್ರಜಾಪ್ರಭುತ್ವ ಸಂವಿಧಾನವನ್ನು ಉಳಿಸುವಂತ ಈ ಪಕ್ಷ ಅಲ್ಲ. ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಜನ ಇವರು. ವಿರೋಧ ಪಕ್ಷ ಇಲ್ಲದಿದ್ದರೆ ಏನಾಗ್ತದೆ? ಈಗ ದಿಲ್ಲಿಯಲ್ಲಿ ಕೇಜ್ರಿವಾಲ್ ಪಕ್ಷದ ಅನೇಕರು ಮಿನಿಸ್ಟ್ರೇ ಒಳಗಿದ್ದಾರೆ. ಅವ್ರು ಯಾವ ರೀತಿಯ ಎಲೆಕ್ಷನ್ ಅನ್ನ ಎದುರಿಸಬೇಕಾಗಿದೆ?
ಸಾಂವಿಧಾನಿಕ ಸಂಸ್ಥೆಗಳ ದುರ್ಬಳಕೆ ಆಗ್ತಾ ಇದೆ ಈ ಸರ್ಕಾರದಿಂದ, ಅಂದ್ರೆ ಮೋದಿಜಿಯವರ ಸರ್ಕಾರದಿಂದ ಆಗ್ತಾ ಇದೆ ಅಂತ ನಿಮ್ಮ ವಾದ. ಈ ಸರ್ಕಾರ ಜನರಿಗೆ ಬೇಡ.
ನೀವು ಕೆಲವು ಏಜೆನ್ಸೀಸ್ಗಳನ್ನು ನೋಡಿ, ಯಾವ ರೀತಿಯಿಂದ ಅವರಿಗೆ ಉಪಯೋಗ ಮಾಡಿಕೊಂಡು ವಿರೋಧ ಪಕ್ಷವರನ್ನ ನಿರ್ನಾಮ ಮಾಡುವಂಥದ್ದು ಅಥವಾ ಅವರನ್ನು ತಮ್ಮ ಪಕ್ಷಕ್ಕೆ ಸೆಳೆಯುವಂಥದ್ದು.
ಸೊ ಈಗ ಅಧಿಕಾರದಲ್ಲಿರುವ ಬಿಜೆಪಿ ಪಾರ್ಟಿ ಮೋದಿಜಿಯವರು 370 ಸೀಟುಗಳನ್ನು ಬಿಜೆಪಿ ಗಳಿಸುತ್ತೆ, ಮುಖ್ಯ ಪಕ್ಷಗಳು ಸೇರಿ 400 ಸೀಟನ್ನು ಗಳಿಸುತ್ತೇವೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಅದು ನೀವರು ಸೋಲುವನು ಕೂಡ ನಾನು ಸೋಲ್ತೇನೆ ಹೇಳುವುದಿಲ್ಲ. ಜನರಲ್ಲಿ ನಾವು ಕಳಕಳಿ ಕೇಳುವುದನ್ನೆಂದ್ರೆ, ನೀವು ಸರಿಯಾದ ನಿಮ್ಮ ಮತದಾನವನ್ನು ಸೆಕ್ಯುಲರ್ ಪಾರ್ಟಿಗೆ, ಸಂವಿಧಾನ ರಕ್ಷಣೆ ಮಾಡುವವರಿಗೆ ಮತದಾನ ಕೊಡಿ ಹೇಳುವುದಷ್ಟೇ. ನಾವು ಯಾವ ಪಕ್ಷ ಆಗ್ಬೋದು,
ನಿಮ್ಮ ವಾದ ಏನಂತ ಹೇಳಿದ್ರೆ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಇಲ್ಲಿ ಉಳಿಬೇಕು, ಅದನ್ನು ಉಳಿಸುವವರಿಗೆ ಪಾರ್ಟಿ ಮುಖ್ಯವಲ್ಲ, ಯಾರೇ ಇದ್ರೂ ಕೂಡ ಉಳಿಸಲಿಕ್ಕೆ ಸಾಧ್ಯ ಇದೆಯಾ ಅಂತವರನ್ನು ನೀವು ಆಯ್ಕೆ ಮಾಡಿ ಅಂತ ನೀವು ಹೇಳುವಂಥದ್ದು.
ಬೀಳಬೇಕು ಮಾಡಿ, ಆಯ್ಕೆ ಮಾಡಿ.
ಒಂದು ಪಕ್ಷ ಇದ್ರೆ ಆ ಪಕ್ಷ ಸಂವಿಧಾನವನ್ನು ತೆಗೆದು ಹಾಕುವಂತ ಪಕ್ಷ ಅಂತ ಇದ್ರೆ, ಅದರಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಇದ್ರೆ ಅವನನ್ನು ಒಳ್ಳೆ ವ್ಯಕ್ತಿ ಅಂತ ಪ್ರಜೆಗಳು ಜಡ್ಜ್ಮೆಂಟ್ ಮಾಡ್ಬೋದಾ, ಮತದಾರರು ಜಡ್ಜ್ಮೆಂಟ್ ಮಾಡ್ಬೋದಾ, ಹೇಗೆ ಜಡ್ಜ್ಮೆಂಟ್ ಮಾಡ್ಬೋದು ಇದು?
ಇದು ಒಬ್ಬ ವ್ಯಕ್ತಿ ಇದ್ರೂ ಕೂಡ ಅವನು ಕೂಡ ಪ್ರತಿಭಟನೆ ಮಾಡಿ ಹೊರಗೆ ಬರಲಿಕ್ಕೆ ಸಾಧ್ಯ ಉಂಟು. ಅದಕ್ಕೆ ಜನರನ್ನು ನೋಡಿ ಮತದಾನ ಹಾಕು ಹೇಳಿದೆವು ಅಷ್ಟೇ. ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ತಪ್ಪದೆ ಮತ ಚಲಾಯಿಸಿ ಸಂವಿಧಾನ ರಕ್ಷಣೆ ಮಾಡುವ ಪಕ್ಷ ಗೆದ್ದು ಬರುವಂತೆ ಮಾಡಬೇಕಾಗಿ ವಿನಂತಿ.
ವೀಕ್ಷಕರೇ, ನಮ್ಮ ಜೊತೆ ಈ ಇಷ್ಟರವರೆಗೆ ಮಾತಾಡ್ತಾ ಇದ್ದುದು ಝಾಹಿದ್ ಹುಸೈನ್ ಸಾಹೇಬ್ರು. ಇನ್ನೊಂದು ಕಾರ್ಯಕ್ರಮದಲ್ಲಿ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, ಶ್ರೀ ಭಾರತ್.